ಹಾವುಗಳು ಪಾವುಗಳೆಲ್ಲ ಬರ್ತದೆ.
ಭಿಕ್ಷೆ ಮಾಡ್ಕೊಬತ್ತೀವಿ, ತಿನ್ಕತ್ತೀವಿ ನಾವು.
ಸೊಳ್ಳೆಗಳು, ಮನೆ ಮೋರಿ ಇರಬೇಕು, ಮನೆ ಇಲ್ಲ. ಏನು ಬಿದ್ದಾರ ಹೆಂಗ್ಯಾರ ಸತ್ತೋಗ್ಲಿ ಅಂತ ಬಂದಾಗಿದೆ ಕೊಡ್ತೀನಿ. ಬೇರೆ ಕಡೆ ಅವ್ರ ಜಾತಿ ಭೇದನೇ ಸರಿ ಇಲ್ಲ.
ನಾಚಿಕೆಟ್ಟಂಥ ಅಧಿಕಾರಿಗಳು, ಮೂರು ಬಿಟ್ಟಂಥ ರಾಜಕಾರಣಿಗಳು.
ಸಂವಿಧಾನಬದ್ಧವಾದ ಹಕ್ಕನ್ನು ಕೇಳ್ತಾ ಇದ್ದಾರೆ. ಅವರೇನು ನಿಮ್ಮ ಹತ್ರ ಭಿಕ್ಷೆಯನ್ನು ಬೇಡ್ತಾ ಇಲ್ಲ.
ಪಂಚಾಯತಿ ಅವನು ಬರ್ತಾನೆ, ಅಧ್ಯಕ್ಷ ಬರ್ತಾನೆ, ಎಮ್ ಎಲ್ ಎ ಬರ್ತಾನೆ, ಎಂ ಪಿ ಬರ್ತಾನೆ, ಇಷ್ಟೇ. ಅಲ್ಲಿಗೆಲ್ಲ ಹೆಣ್ಮಕ್ಳು ಹೋಗಕ್ಕೆ ಸಾಧ್ಯನಾ? ಬಡತನ ನಿರ್ಮೂಲನಾ ಇಲಾಖೆನೂ ಕೂಡ ಇದೆ, ಆದರೆ ಬಡವರನ್ನೇ ನಿರ್ಮೂಲನೆ ಮಾಡ್ತಾ ಇದ್ದಾರೆ.
ಎಲ್ಲರೂ ಅಲ್ಲೇ ಮಾಡಲ್ಲ ಹಾಕೊಂಡ್ಬಿಡ್ತಾರೆ. ಅಲ್ಲಿ ಬಂದು ಕಿಟಕಿ ಗರಿ ಓಪನ್ ಮಾಡೋದು, ಬಂದು ಮಕ ಹಾಕೊಂಡು ನೋಡೋದು. ನಾವು ಆಚೆಗೆ ಇದ್ ಬರೋಷ್ಟು ಓಡೋದು ಬಿಡೋದು. ಅಲ್ಲಿ ಅಗ್ಲತ್ ನಾವು toilet ಕುತ್ಕೊಳ್ಳೋ ಇಲ್ಲ, ಬಂದು ಹಿಂದೆ ಕುತ್ಕೊಂಡ್ಬಿಡ್ತಾರೆ. ಇದು ಅಗ್ಲ ಸ್ನಾನ ಮಾಡಕ್ ಆಗದೆ.
ಎರಡು ಸಲ ಎರಡು ಮನೆ ಬೆಂದಾಗಿದೆ. ಯಾರು ಬಂದು ಕೇಳ್ತಾರೆ? ಪಟ್ಟಣಕ್ಕೆ ಹೋಗಿ ಧರಣಿನೂ ಕೂತಿದೀವಿ.
ತಹಶೀಲ್ದಾರ್ಗಂತ ಕಾಲ್ ತೊಗೊಳಕ್ಕಾಗತ್ತೆ?
ಯಾರು ಹೇಳಿ ಕೇಳಿ ಮನೆ ಕಟ್ಟಿದ್ರಿ ಅಂತ ಕೇಳ್ತಾರೆ. ಆದ್ರೆ ನಾವ್ ಎಲ್ಲೋಗ್ ಸೇರ್ಕೊಳ್ಳೋದು ಈಗ?
ನೀವು ಹೇಳೋದು ಏನು?
ಎಲ್ಲ ಪತ್ರ ಮಾಡ್ಕೊಟ್ಟವ್ರೆ, ಅವರು ವಾಸನೆ ಇಲ್ಲ. ನಮ್ಮ ಯಜಮಾನ್ರ ಆಲೆ ತೀರೋಗಿ ಇನ್ನೇನ್ ಹತ್ತು ಹದಿನೈದು ವರ್ಷ ಆಯ್ತು. ಯಾರನ್ನ ಕೇಳೋದ ನಾವ್ ಹೋಗ್ಬಿಟ್ಟು?
ಆ ಹುಡುಗ ನನ್ನ ಮಗ, ನಾವು ನಮ್ಮ ಯಜಮಾನ್ರು ಒಂತ ಮನೆ ಕಳಕಾಯ್ತದ ನಾವು.
ನೀವು ಬಂದಿರೋದು ನಮಗೆ ಮನಸ್ಸು ಸ್ವಲ್ಪ ಹಗುರ ಕಾಣಿಸ್ತಾ ಇದೆ.
ಎರಡು ಸಲ ಎರಡು ಮನೆ ಬೆಂದಾಗಿದೆ.
ಇದಕ್ಕೆಲ್ಲ ಮುಖ್ಯ ಕಾರಣ ಸರ್ಕಾರಿ ಅಧಿಕಾರಿಗಳು ಹಾಗೆ ಚುನಾಯಿತ ಪ್ರತಿನಿಧಿಗಳು.
ಸ್ನಾನ ಮಾಡ್ಕೊಂತ ಹಾಕೊಂಡ್ಬಿಡ್ತಾರೆ. ಅಲ್ಲಿ ಬಂದು ಕಿಟಕಿ ಗರಿ ಓಪನ್ ಮಾಡೋದು, ಬಂದು ಮಕ ಹಾಕೊಂಡು ನೋಡೋದು. ನಾವು ಆಚೆಗೆ ಇದ್ ಬರೋಷ್ಟು ಓಡೋದು ಬಿಡೋದು. ಅಲ್ಲಿ ಅಗ್ಲತ್ ನಾವು toilet ಕುತ್ಕೊಳ್ಳೋ ಇಲ್ಲ, ಬಂದು ಹಿಂದೆ ಕುತ್ಕೊಂಡ್ಬಿಡ್ತಾರೆ. ಅಲ್ಲಿ ಗರಿ ಅಲ್ಲೇ ಉಸ್ಕೊಂಡ್ಬಿಡ್ತಾರೆ. ಕತ್ಲೆ ಸ್ನಾನ ಮಾಡಕ್ ಸರ್, ಅಗ್ಲ ಸ್ನಾನ ಮಾಡಕ್ ಆಗೋದೇ ಇಲ್ಲ. ನಾವು ಎಂಟು ಗಂಟೆ ಒಂಬತ್ತು ಗಂಟೆ ಮೇಲೆ.
ತಹಶೀಲ್ದಾರ್ ಸಾಹೇಬ್ರೆ, ಮೇಡಮ್ ಸಾಹೇಬ್ರೆ, ನಿಮ್ಗೆ ತಾಕತ್ತಿದ್ರೆ, ನಿಮಗೆ ಧೈರ್ಯ ಇದ್ದರೆ ನೀವು ಒಂದು ವಾರ ಬಂದು ಇಲ್ಲಿ ಮಲ್ಕೊಳಕ್ಕೆ ಸಾಧ್ಯನಾ?
ಏನು ಅವರ ಹಕ್ಕುಪತ್ರಗಳು ನಮ್ಮ ಕಚೇರಿಯಲ್ಲಿದೆ ಅಂತ ಕಚೇರಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ನೀವು ಹಕ್ಕುಪತ್ರಗಳನ್ನ ಇಟ್ಕೊಂಡು ತಗೊಬಂದು ಕೊಡ್ರಿ, ನೀವು ಜನಗಳು ಕೊಟ್ರಿ, ನೀವು ಜನಗಳು ಕೊಟ್ಟು ಜನಗಳ ಸೇವೆ ಮಾಡಿರಿ ನೀವು. ಇದೇ ಸ್ಥಳದಿಂದ ತಾಲೂಕು ಕಚೇರಿ, ಶ್ರೀರಂಗಪಟ್ಟಣ ತಾಲೂಕು ಕಚೇರಿಗೆ ಪಾದಯಾತ್ರೆ ಮಾಡುವುದರ ಮೂಲಕ ತಾಲೂಕು ಕಚೇರಿಗೆ ಮುತ್ತಿಗೆಯನ್ನು ಹಾಕ್ತೀವಿ ಮುಂದಿನ ದಿನಗಳಲ್ಲಿ ನಿಮಗೆ ಅಂತೇಳಿ ಈ ಮೂಲಕ ಎಚ್ಚರಿಕೆ.